ಅಲ್ಲೂ ಹಸಿಟಾಯ್ತವ ನಿನ್ ಕಂಡ್ರೆ ಹೋಗು. ಅಣ್ಣ ತಂಗಿ ಆಟ ಆಡ್ತಿದ್ರಿ, ಅಣ್ಣ ನಾನಿಲ್ಲ, ತಂಗಿ ನಾನಿಲ್ಲ ಅಂದ್ರೆ ಸ್ಪಾರ್ಕ್ ಇಲ್ಲ ಅಂತ.
ಎಸ್, ಸೊ ವೀಕ್ಷಕರೇ ನೋಡಿದ್ರಲ್ಲ, ಸದ್ಯ ಬೆಳಗ್ಗೆ ಬೆಳಗ್ಗೆ ಎದ್ದಿದ ತಕ್ಷಣ ಡ್ಯಾನ್ಸ್ ಅಂತೂ ಯಾರೂ ಕೂಡ ಮಸ್ತಾಗಿ ಮಾಡಲಿಲ್ಲ. ಈಗ ಎಲ್ರಿಗೂ ಕೂಡ ಫ್ಯಾಮಿಲಿ ವೀಕು, ಈ ವಾರ ಫ್ಯಾಮ್ಲಿ ಬರ್ತಾರೆ ಅಂತಂದ್ಬಿಟ್ಟು ಎಲ್ಲರೂ ಕೂಡ ಕಾಯ್ತಾ ಇದ್ದರು. ಇನ್ನೂ ಕೂಡ ಫ್ಯಾಮ್ಲಿಗಳು ಯಾರೂ ಮನೆಗೆ ಬಂದಿಲ್ಲ. ಇವತ್ತು ವೇಕಪ್ ಸಾಂಗ್ ಏನು ಹಾಕಿದ್ರೋ ಅದರಲ್ಲೇ ಕೂಡ ಎಲ್ಲರೂ ಕೂಡ ಇಲ್ಲಿ ಗೆಸ್ ಮಾಡ್ತಾಯಿದ್ರು, ಬಾಸು ನಮ್ಮ ಬಾಸು ಅಂತಂದ್ಬಿಟ್ಟು. ಈಗ ಹಾಡು ಹಾಕ್ಬೋದು, ಈ ಥರ ಸ್ಟಕ್ ಆಗ್ಬೋದು, ಈ ಥರ ಒಂದು ಚಟುವಟಿಕೆ ಕೊಡ್ಬೋದು ಅಂತಂದ್ಬಿಟ್ಟು ಸೂರಜ್ ಅವರು ಮತ್ತು ಇಲ್ಲಿ ರಕ್ಷಿತ್ ಅವರು ಇಬ್ಬರು ಕೂಡ ಗೆಸ್ ಮಾಡ್ತಿದ್ರು. ಇದೆಲ್ಲ ಆಗಿದ ತಕ್ಷಣ ಇಲ್ಲಿ ನಾರ್ಮಲಾಗಿ ಗಿಲ್ಲಿಯವರು, ರಘು ಅವರು ಮತ್ತು ಇಲ್ಲಿ ಸ್ಪಂದನ ಅವರು ಮಾತಾಡ್ಕೊಂಡು ಕೂತಿದ್ರು. ಅವಾಗ ರಕ್ಷಿತ್ ಅವರು ಕೂಡ ಇಲ್ಲಿ ಮಾತಾಡ್ತಾರೆ. ಆಲ್ಮೋಸ್ಟ್ ನಿನ್ನೆ ಒಂದು ಏನು ವಿಚಾರ ಆಗಿದೆ ಆ ವಿಚಾರದ ಬಗ್ಗೆನೇ ಇಲ್ಲಿ ಎಲ್ಲರೂ ಕೂಡ ಮಾತಾಡ್ತಿದ್ರು. ಗಿಲ್ಲಿ ಅವ್ರು ಹೇಳ್ತಾರೆ, ನಿನ್ ಕಂಡ್ರೆ ಹಳ್ಳು ಹಸಿಟ್ಟಾಗುತ್ತೆ, ಹೋಗ ಕಡೆ ಅಂತಂದ್ಬಿಟ್ಟು. ಅಣ್ಣ ತಂಗಿ ಇಬ್ಬರು ಕೂಡ ಆಟ ಆಡ್ತಿದ್ದೀರಾ, ತಂಗಿ ಹೇಳ್ತಾಳೆ ಅವಳಿಲ್ಲ ಅಂತಂದ್ರೆ ಸ್ಪಾರ್ಕ್ ಇಲ್ಲ ಅಂತಾಳೆ, ಅಣ್ಣ ನೋಡಿದ್ರೆ ನಾನು ಬಿಟ್ಬಿಟ್ಟು ಈ ಮನೆಯಲ್ಲಿ ಯಾರು ಏನು ಕೆಲಸನೇ ಮಾಡಲ್ಲ, ನಾನು ಒಬ್ಬನೇ ಕೆಲಸ ಮಾಡೋದು ಅನ್ನೋ ಥರ ಇಲ್ಲಿ ಆಡ್ತಾನೆ ಅಂತಂದ್ಬಿಟ್ಟು ಗಿಲ್ಲಿ ಅವರು ಹೇಳ್ತಾರೆ. ಯಾಕಂದರೆ ಸ್ಪಾರ್ಕ್ ಅನ್ನೋ ವಿಚಾರ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತ್ ಅವ್ರು ಇಲ್ಲ ಅಂತಂದರೆ ಸ್ಪಾರ್ಕ್ ಇಲ್ಲ ಅಂತಂದ್ಬಿಟ್ಟು ಇಲ್ಲಿ ಹೇಳಿದ್ರಲ್ಲ, ಅದಕ್ಕೆ ಇಲ್ಲಿ ಗಿಲ್ಲಿ ನಟ ಅವರು ಕೂಡ ಅದನ್ನೇ ಇಲ್ಲಿ ಸರಿಯಾಗಿ ರಕ್ಷಿತ್ ಅವ್ರಿಗೆ ಕೊಡ್ತಾ ಇದ್ದಾರೆ. ಏನಕ್ಕೆ ಅಂತಂದರೆ ಇಲ್ಲಿ ಸ್ಪಾರ್ಕ್ ಇಲ್ಲ ಅದಿಲ್ಲ ಅಂತ ಹೇಳಿದಾಗ ನಾರ್ಮಲಾಗಿ ನೋಡೋಕೆ ಹೋದರೆ ಸ್ಪಾರ್ಕು ಇತ್ತು, ಎಲ್ಲನೂ ಇತ್ತು. ಆದರೆ ಇಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಥರ ಅನ್ಸುತ್ತಲ್ವ, ಅದಕ್ಕೆ ರಕ್ಷಿತ್ ಅವ್ರು ಕೂಡ ಇಲ್ಲಿ ಆ ಥರ ಹೇಳಿದ್ದು, ಸ್ಪಾರ್ಕ್ ಇಲ್ಲ ನಾನಿಲ್ಲ ಅಂದರೆ ಅಂತಂದ್ಬಿಟ್ಟು. ಅದಕ್ಕೆ ಇಲ್ಲಿ ಗಿಲ್ಲಿ ಅವರು ಕೂಡ ಇಲ್ಲಿ ಹೇಳ್ತಾರೆ, ಏನು ಆಟ ಆಡ್ತಾ ಇದ್ದೀರಾ ಇಬ್ಬರೂ ಕೂಡ, ಇವಳಿಲ್ಲ ಅಂತಂದರೆ ಸ್ಪಾರ್ಕೇ ಇಲ್ವಂತೆ, ಯಾಕೆ ಹೇಳು, ಲೈಟರ್ನಲ್ಲಿ ಇವಳೇ ಒಲೆ ಹಚ್ಚೋದಲ್ವಾ, ಅದಕ್ಕೋಸ್ಕರ ಅಂತ ಇಲ್ಲಿ ಹೇಳ್ತಾರೆ. ನೆಕ್ಸ್ಟ್ ಇಲ್ಲಿ ಗಿಲ್ಲಿ ಅವ್ರು ಹೇಳ್ತಾರೆ, ಯಾಕೋ ಅಲ್ಲಿಗೆ ಹೋಗಿ ಬಂದಮೇಲೆ, ಅಂದರೆ ಸೀಕ್ರೆಟ್ ರೂಮ್ಗೆ ಹೋದ್ ಬಂದಮೇಲೆ ವಾತಾವರಣ ಚೇಂಜ್ ಆಗಿದೆ ಅಲ್ವಾ ಅಂತ. ರಕ್ಷಿತಾ ಹೌದು, ಇಲ್ಲಿನ ವಾತಾವರಣ ಚೇಂಜ್ ಆಗಿದೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ನೋಡಿ, ಇಲ್ಲೂ ಕೂಡ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ. ಗಿಲ್ಲಿಯವ್ರು ಹೇಳಿದ್ದು ರಕ್ಷಿತಾ ಅವ್ರದ್ದು ಧ್ರುವಂತ್ ಅವ್ರದ್ದು ಇಬ್ಬರದು ಕೂಡ ವಾತಾವರಣ ಚೇಂಜ್ ಆಗಿದೆ, ಬಿಹೇವಿಯರ್ ಚೇಂಜ್ ಆಗಿದೆ ಅಂತ ಅಂದ್ಬಿಟ್ಟು. ಆದರೆ ರಕ್ಷಿತಾ ಅವರು ಇವಾಗ ಇರೋ ಮನೆದು ವಾತಾವರಣ ಚೇಂಜ್ ಆಗಿದೆ ಅಂತ ಇಲ್ಲಿ ಹೇಳ್ತಾರೆ. ಅದಕ್ಕೆ ಇಲ್ಲಿ ಗಿಲ್ಲಿಯವ್ರು ಹೇಳ್ತಾರೆ, ಇಲ್ಲಿನ ವಾತಾವರಣ ಅಲ್ಲ ಚೇಂಜ್ ಆಗಿದೆ ಅಂತ ಹೇಳಿದ್ದು, ನಿಮ್ಮಿಬ್ಬರದು ವಾತಾವರಣ ಚೇಂಜ್ ಆಗಿದೆ ಅಂತ. ರಕ್ಷಿತ್ ಅವ್ರು ಹೇಳ್ತಾರೆ, ಇಲ್ಲೊಂದು ಮಿಸ್ಟೇಕ್ ಆಗಿದೆ ಅಂತಂದ್ಬಿಟ್ಟು. ಅದಕ್ಕೆ ಗಿಲ್ಲಿ ಅವ್ರು ಹೇಳ್ತಾರೆ, ನೀನು ಬಂದಿರೋದೇ ಒಂದು ದೊಡ್ಡ ಮಿಸ್ಟೇಕು, ಅಣ್ಣ ತಂಗಿ ಇಬ್ಬರೂ ಕೂಡ ಹಿತ್ಲು ಬಾಗ್ಲಿಂದ ಆಗಲೇ ಹೋಗಬಾರ್ದಿತ್ತ ಅಂತಂದ್ಬಿಟ್ಟು ಇಲ್ಲಿ ಹೇಳ್ತಾರೆ. ಸೊ ವೀಕ್ಷಕರೇ, ಸದ್ಯ ಈಗ ಸೀಕ್ರೆಟ್ ರೂಮಿಂದ ಧ್ರುವಂತವರು ಮತ್ತು ಇಲ್ಲಿ ರಕ್ಷಿತ್ ಅವರು ಬಂದಾಗಿದೆ. ಆದರೆ ಇವರಿಬ್ಬರು ನಡವಳಿಕೆಯಲ್ಲೂ ಕೂಡ ಸುಮಾರು ಚೇಂಜಸ್ ಆಗಿದೆ. ಯಾರ ವ್ಯಕ್ತಿತ್ವ ಹೇಗೆ ಅಂತ ಕೂಡ ಇಲ್ಲಿ ಗೊತ್ತಾಗಿದೆ. ಅದಕ್ಕೆ ಇಲ್ಲಿ ಕೆಲವೊಂದು ವಿಚಾರಗಳು ಬಿಗ್ ಬಾಸ್ ಮನೇಲಿ ಇರೋ ಸ್ಪರ್ಧಿಗಳಿಗೆ, ಅಂದರೆ ಧ್ರುವಂತವ್ರದ್ದು ರಕ್ಷಿತ್ ಅವ್ರದ್ದು ಇಬ್ಬರದು ಕೂಡ ವ್ಯಕ್ತಿತ್ವ ಸ್ವಲ್ಪ ಜನಕ್ಕೆ ಇಲ್ಲಿ ಇಷ್ಟ ಆಗ್ತಲ್ಲ. ಅದಕ್ಕೆ ಇಲ್ಲಿ ಗಿಲ್ಲಿಯವರು ಕೂಡ ಈ ಮನೆ ವಾತಾವರಣ ಅಲ್ಲ ಚೇಂಜ್ ಆಗಿರೋದು, ರಕ್ಷಿತಾದು ಮತ್ತು ಇಲ್ಲಿ ಧ್ರುವಂತು ವಾತಾವರಣ ಚೇಂಜ್ ಆಗಿದೆ ಅವರಿಬ್ಬರು ನಡುವೆ ಅಂತ ಇಲ್ಲಿ ಹೇಳಿದ್ರು. ಸೊ ವೀಕ್ಷಕರೇ, ಸದ್ಯ ಈ ಒಂದು ವಿಚಾರದ ಬಗ್ಗೆ ನೀವು ಏನು ಹೇಳ್ತೀರಾ? ವಂಶದ ಕುಡಿ ವಂಶದ ಕುಡಿ ಅಂತ ಇಲ್ಲಿ ಹೇಳ್ತಿದ್ರು, ಕೊನೆಗೆ ವಂಶದ ಕುಡಿನೇ ಇಲ್ಲಿ ಬೆನ್ನಿಗೆ ಚೂರಿ ಹಾಕಿರೋದು ಗೊತ್ತಾಗಿದೆ. ಈ ಎಲ್ಲ ವಿಚಾರಗಳ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಏನಿದೆ? ಇಲ್ಲಿ ಸೀಕ್ರೆಟ್ ರೂಮ್ಗೆ ಹೋಗಿ ಬಂದಮೇಲೆ ರಕ್ಷಿತಾ ಅವರ ವ್ಯಕ್ತಿತ್ವ ಹೇಗನ್ನಿಸ್ತು, ಧ್ರುವಂತ್ ಅವರ ವ್ಯಕ್ತಿತ್ವ ಹೇಗನ್ನಿಸ್ತು, ನಿಮ್ಮ ಸಪೋರ್ಟ್ ಯಾರಿಗಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.